ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಖಂಡಿಸಿ ಗದಗ್ನಲ್ಲಿ ಪ್ರತಿಭಟನೆ ನಡೆಯಿತು. ಪಂಚಮಸಾಲಿ ಸಮಾಜ ಮತ್ತು ಹಿಂದೂಪರ ಸಂಘಟನೆ ಕಾರ್ಯಕರ್ತರಿಂದ ಪ್ರತಿಭಟನೆ ಮಾಡಲಾಯಿತು. ಗದಗ್ ನಗರದ ಹಳೆ ಡಿಸಿ ಕಚೇರಿ ಸರ್ಕಲ್ ಬಳಿ ಪ್ರೊಟೆಸ್ಟ್ ಮಾಡಿ ಯಡಿಯೂರಪ್ಪ ವಿಜೇಂದ್ರ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಅಪ್ಪ ಮಕ್ಕಳಿಂದ ಹಿಂದುತ್ವವಾದಿಗಳನ್ನ ಹತ್ತಿಕ್ಕಲಾಗ್ತಿದೆ ಅಂತ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ರು. ಇದೇ ವೇಳೆ ಫೋಟೋಗೆ ಬೆಂಕಿ ಹಚ್ಚೋದಕ್ಕೆ ಮುಂದಾದ ಕಾರ್ಯಕರ್ತರನ್ನ ಪೊಲೀಸರು ತಡೆದಿದ್ದಕ್ಕೆ ಪೊಲೀಸರ ಜೊತೆ ವಾಗ್ವಾದ ನಡೆಯಿತು. ವಿಜಯಪುರದಲ್ಲಿ ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆ ಖಂಡಿಸಿ ಬೆಂಬಲಿಗರು ಪ್ರತಿಭಟನೆ ನಡೆಸಿದ್ರು. ಪ್ರೊಟೆಸ್ಟ್ ವೇಳೆಯೂ ಕಳ್ಳನೊಬ್ಬ ಕೈಚಳಕ ತೋರಿದ್ದಾನೆ. ಪ್ರತಿಭಟನಾ ನಿರತರ ಮೊಬೈಲ್ ಪರ್ಸ್ ಕದಿಯೋ ವೇಳೆ ಕಳ್ಳ ಸಿಕ್ಕಿಬಿದ್ದಿದ್ದಾನೆ. ಗಾಂಧಿ ಚೌಕ್ ಪೊಲೀಸರು ಕಳ್ಳನನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಿದ್ರು. ಖಾಸಗಿ ಹೋಟೆಲ್ ಹಾಗೂ ರೆಸ್ಟೋರೆಂಟ್ಗಳಿಗೆ ದೆಹಲಿ ಹೈಕೋರ್ಟ್ ಬಿಗ್ ಶಾಕ್ ನೀಡಿದೆ. ಗ್ರಾಹಕರಿಂದ ಇನ್ಮುಂದೆ ಸೇವಾ ಶುಲ್ಕ ವಿಧಿಸುವಂತಿಲ್ಲ ಅಂತ ಹೈಕೋರ್ಟ್ ಆದೇಶ ಹೊರಡಿಸಿದೆ. ಸೇವಾ ಶುಲ್ಕ ನಿಷೇಧಿಸಿ ಮಾರ್ಗಸೂಚಿ ಹೊರಡಿಸಿದ್ದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಈ ಬಗ್ಗೆ ಮಾತಾಡಿದ್ರು. ಸಿಸಿಪಿಎ ಮಾರ್ಗಸೂಚಿಯನ್ನ ದೆಹಲಿ ಹೈಕೋರ್ಟ್ ಎತ್ತಿ ಹಿಡಿದಿದೆ. ಇನ್ಮುಂದೆ ಖಾಸಗಿ ಹೋಟೆಲ್ ಹಾಗೂ ರೆಸ್ಟೋರೆಂಟ್ಗಳು ಹೈಕೋರ್ಟ್ ಆದೇಶ ಉಲ್ಲಂಘಿಸಿ ಸೇವಾ ಶುಲ್ಕ ವಿಧಿಸಿದ್ರೆ ದಂಡ ವಿಧಿಸಲಾಗುವುದು ಅಂತ ತಿಳಿಸಿದ್ರು. ಗ್ರಾಹಕರಿಗೆ ಸರ್ಕಾರದ ಬೆಲೆ ಏರಿಕೆ ಶಾಕ್ ಕೊಟ್ಟಿದೆ. ಮೆಟ್ರೋ, ಕರೆಂಟ್ ಬಳಿಕ ನಂದಿನಿ ಹಾಲಿನ ದರ ನಾಲ್ಕು ರೂಪಾಯಿ ಏರಿಕೆ ಆಗಿದೆ. ಏಪ್ರಿಲ್ ಒಂದರಿಂದಲೇ ಇದು ಜಾರಿಗೆ ಬರಲಿದೆ. ಇದರ ಮಧ್ಯೆ ನಾಯಕರ ನಡುವೆ ವಾಕ್ಸಮರ ತಾರಕಕ್ಕೇರಿದೆ. ಕುಮಾರಸ್ವಾಮಿ ಟ್ವೀಟ್ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಇದಕ್ಕೆ ಟಾಂಗ್ ಕೊಟ್ಟ ಡಿಕೆಶಿ, ಯಾರೇನೇ ಹೇಳಿದ್ರೂ ರೈತರು ಬದುಕಬೇಕಲ್ವಾ? ಕುಮಾರಸ್ವಾಮಿಗೆ ಹಾಲಿನ ದರದ ಬಗ್ಗೆ ಏನು ಗೊತ್ತು? ಕೇಂದ್ರದ ಜೊತೆ ಮಾತಾಡಿ ಮೇವಿನ ದರ ಇಳಿಸ್ಲಿ, ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಕೆ ಮಾಡಿಸ್ಲಿ, ಹಾಲಿನ ದರ ಏರಿಕೆಯ ಹಣ ಸರ್ಕಾರಕ್ಕೆ ಬರಲ್ಲ ಅಂದ್ರು. ಇನ್ನು ಹಾಲಿನ ಹಣ ನೇರವಾಗಿ ಸರ್ಕಾರಕ್ಕೆ ಹೋಗುತ್ತೆ ಎಂದ ಡಿಸಿಎಂ, ಹಾಲಿನ ದರದ ಬಗ್ಗೆ ಕುಮಾರಸ್ವಾಮಿ ರೇವಣ್ಣನ ಕೇಳಿ ಕೇಳಲಿ ಅಂತ ಕೆಂಡಾಮಂಡಲವಾದ್ರು. ಹನಿಟ್ರಾಪ್ ಜಾಲದ ರಹಸ್ಯವನ್ನ ಸಿಐಡಿ ಟೀಮ್ ಬೆನ್ನತ್ತಿದೆ. ಸಚಿವ ರಾಜಣ್ಣ ದೂರು ಆಧರಿಸಿ ಸಿಐಡಿ ವಿಚಾರಣೆ ಮಾಡ್ತಿದ್ದಾರೆ. ತನಿಖೆಯಲ್ಲಿ ಹನಿಟ್ರಾಪ್ ಸೂತ್ರಧಾರನ ಗುಟ್ಟು ಬಯಲಾಗೋ ಸಾಧ್ಯತೆ ಇದೆ. ಪರಮೇಶ್ವರ್ಗೆ ಮನವಿ ಮಾಡಿದ್ದ ರಾಜಣ್ಣ ಏನೆಲ್ಲ ಉಲ್ಲೇಖಿಸಿದ್ದಾರೆ ಅನ್ನೋ ಮಾಹಿತಿ ಸುವರ್ಣ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಸಿಕ್ಕಿದೆ. ಹನಿಟ್ರಾಪ್ ಮಾಡೋದಕ್ಕೆ ಯತ್ನ ಅಂತ ದೂರಿನಲ್ಲಿ ಉಲ್ಲೇಖಿಸಿದ ರಾಜಣ್ಣ, ಎರಡು ಬಾರಿ ನನ್ನನ್ನ ಟ್ರಾಪ್ ಮಾಡೋದಕ್ಕೆ ಪ್ರಯತ್ನ ನಡೆದಿದೆ, ಸರ್ಕಾರಿ ಕ್ವಾರ್ಟರ್ಸ್ ಹಾಗೂ ಬೆಂಗಳೂರಲ್ಲಿ ಪ್ರಯತ್ನ ಮಾಡಿದ್ರು ಅಂತ ಉಲ್ಲೇಖಿಸಿದ್ದಾರೆ. ಇನ್ನು ಮಾರ್ಚ್ ತಿಂಗಳ ಮೊದಲ ವಾರದಲ್ಲಿ ಹನಿಟ್ರಾಪ್ ಯತ್ನ ಆಗಿದ್ದು, ಎರಡು ಬಾರಿಯೂ ಬೇರೆ ಬೇರೆ ಯುವತಿಯರಿಂದ ಯತ್ನ ಆಗಿದೆ ಅಂತೆ. ಅಲ್ಲದೆ ಪ್ರೈವೇಟ್ ಆಗಿ ಮಾತಾಡಬೇಕು ಅಂತ ಯುವತಿ ರಾಜಣ್ಣಗೆ ಮನವಿ ಮಾಡಿದ್ರಂತೆ. ಬಳಿಕ ರಾಜಣ್ಣನ ಕೈ ಹಿಡಿದು ಮಾತಾಡೋದಕ್ಕೆ ಮುಂದಾಗಿದ್ದ ಯುವತಿ ವಿರುದ್ಧ ಸಿಟ್ಟಿಗೆದ್ದ ಸಚಿವರು ಕೆನ್ನೆಗೆ ಬಾರಿಸಿದ್ರಂತೆ. ಬಳಿಕ ಅಲ್ಲಿಂದ ಯುವತಿ ಯುವಕ ಕಾಲ್ಕಿತ್ತಿದ್ದಾರೆ. ಇಷ್ಟೆಲ್ಲ ಹೇಳಿದ ರಾಜಣ್ಣ ಘಟನೆ ನಡೆದ ದಿನಾಂಕ, ಬಂದವರ ಬಗ್ಗೆ ಉಲ್ಲೇಖ ಮಾಡಿಲ್ಲ. ಇನ್ನು ದೂರಿನಲ್ಲಿ ಬೇಕು ಅಂತಲೇ ಅಸ್ಪಷ್ಟ ಮಾಹಿತಿಯನ್ನ ಉಲ್ಲೇಖಿಸಿದ್ರಾ ಅನ್ನೋ ಅನುಮಾನ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.